ಮೈಸೂರಿನಲ್ಲಿ ಐವತ್ತು ವರ್ಷದ ಹಳೆಯ ಮರಗಳ ಮಾರಣ ಹೋಮ, ಹಸಿರಾದ ಮರಕ್ಕೆ ಬಿತ್ತು ಕೊಡಲಿ ಪೆಟ್ಟು. ರಸ್ತೆ ಅಗಲೀಕರಣಕ್ಕಾಗಿ ಧರೆಗುರುಳಿದ ನಲವತ್ತು ಮರಗಳು, ಸ್ಥಳೀಯ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ. ಎಸ್ಪಿ ವೃತ್ತದಿಂದ ಕಾಳಿಕಾಂಬ ದೇವಸ್ಥಾನದ ರಸ್ತೆಯಲ್ಲಿದ್ದ ನಲವತ್ತು ಮರಗಳ ತೆರವಿಗೆ ಅರಣ್ಯ ಇಲಾಖೆ ಅಸ್ತು. ವಾಹನ ಸಂಚಾರ ದಟ್ಟಣೆಯ ಕುಂಟು ನೆಪಕ್ಕೆ ಬಲಿಯಾದ ಹಸಿರು ಮರಗಳು, ಪರಿಸರವಾದಿಗಳು ಗರಂ. ಮರ ಕಡಿಯದೆ ಪರ್ಯಾಯ ವ್ಯವಸ್ಥೆಗೆ ಮನವಿ ಮಾಡಿದ್ರೂ ಕ್ಯಾರೆ ಎನ್ನದ ಎಮ್ಮೆ ಚರ್ಮದ ಅಧಿಕಾರಿಗಳ. ನಲವತ್ತು ಮರ ಕಡಿದು ನಾನೂರು ಸಸಿ ನೆಡುವಂತೆ ಆದೇಶ, ರಸ್ತೆ ಅಗಲೀಕರಣವೇ ಬೇಕಿರಲಿಲ್ಲ ಎಂದ ಸಾರ್ವಜನಿಕರು. ಸ್ವಚ್ಛ ನಗರಿ ಎಂದು ಕರೆಸಿಕೊಳ್ಳುವ ಮೈಸೂರಿನಲ್ಲಿ ರಸ್ತೆ ಅಗಲೀಕರಣದ ನೆಪ ಹೇಳಿ ಐವತ್ತು ವರ್ಷಗಳ ಹಳೆಯದಾದ ನಲವತ್ತು ಮರಗಳಿಗೆ ಕೊಡಲಿ ಪೆಟ್ಟು ನೀಡಿದೆ ಮಹಾನಗರ ಪಾಲಿಕೆ. ಮೈಸೂರಿನ ಎಸ್ಪಿ ವೃತ್ತದಿಂದ ಕಾಳಿಕಾಂಬ ದೇವಸ್ಥಾನದವರೆಗೆ ವಾಹನ ಸಂಚಾರ ದಟ್ಟಣೆಗೆ ರಸ್ತೆ ಅಗಲೀಕರಣದ ನೆಪ ಹೇಳಿ ರಸ್ತೆ ಬದಿಯಿದ್ದ ಐವತ್ತು ವರ್ಷದ ಹಳೆಯದಾದ ನಲವತ್ತು ಮರಗಳಿಗೆ ಮಾರಣ ಹೋಮ ನಡೆಸಿದ್ದಾರೆ ಕಲ್ಲು ಮನಸ್ಸಿನ ಅಧಿಕಾರಿಗಳು. ಅಧಿಕಾರಿಗಳು ನಡೆಸಿದ ಈ ಕೃತ್ಯಕ್ಕೆ ಪರಿಸರವಾದಿಗಳು, ಸಾರ್ವಜನಿಕರು, ಬುದ್ಧಿಜೀವಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಕಿರಿದಾದ ರಸ್ತೆಯಿಂದ ವಾಹನ ಸಂಚಾರಕ್ಕೆ ತೊಂದರೆಯಾಗ್ತಿದೆ. ಎಸ್ಪಿ ಕಚೇರಿ ವೃತ್ತದಿಂದ ಹೈದರಾಲಿ ರಸ್ತೆಯನ್ನು ಕಾಳಿಕಾಂಬ ದೇವಸ್ಥಾನದವರೆಗೆ ಅಗಲೀಕರಿಸಿ ಅಭಿವೃದ್ಧಿಪಡಿಸುವ ಕಾಮಗಾರಿಗೆ ನಾಲ್ಕು ಕೋಟಿಗಳ ಅನುದಾನ ಸಿಕ್ಕಿತ್ತು. ಇದಕ್ಕೆ ಟೆಂಡರ್ ಆಹ್ವಾನಿಸಿ ಗುತ್ತಿಗೆದಾರರಿಗೆ ಕಾರ್ಯಾದೇಶ ನೀಡಿತ್ತು ಮೈಸೂರು ಮಹಾನಗರ ಪಾಲಿಕೆ. ಕಾಮಗಾರಿ ನಡೆಸಲು ರಸ್ತೆ ಬದಿಯಿದ್ದ ನಲವತ್ತು ವಿವಿಧ ಜಾತಿಯ ಮರಗಳು ತೆರವುಗೊಳಿಸಲು ಪಾಲಿಕೆ ಅರಣ್ಯ ಇಲಾಖೆಗೆ ಅನುಮತಿ ಕೋರಿದೆ. ಒನ್ ಇಷ್ಟು ಟೆನ್ ಅನುಪಾತದಲ್ಲಿ ನಾನೂರು ಸಸಿ ನೆಡುವಂತೆ ಆದೇಶಿಸಿ ಮರ ತೆರವು ಮಾಡಲು ಅನುಮತಿ ನೀಡಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಇದೆಲ್ಲದರ ಮಧ್ಯೆ ನಲವತ್ತು ಮರಗಳನ್ನ ಕಡಿಯದೆ ಹಸಿರಾದ ಮರಗಳನ್ನ ಉಳಿಸಿಕೊಂಡು ಕಾಮಗಾರಿ ನಡೆಸುವಂತೆ ತಪ್ಪಿದ್ದಲ್ಲಿ ಪ್ರತಿಭಟನೆ ಮತ್ತು ನ್ಯಾಯಾಲಯದ ಮೊರೆ ಹೋಗುವುದಾಗಿಯೂ ತಿಳಿಸಿ ಪರಿಸರ ಸಂರಕ್ಷಣಾ ಸಮಿತಿ ಅಧ್ಯಕ್ಷರಾದ ಭಾನುಮೋಹನ್ ರವರು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಪತ್ರ ಬರೆದಿದ್ದರೂ ಸಹ ಇದ್ಯಾವುದಕ್ಕೂ ಲೆಕ್ಕಿಸದೆ ನಲವತ್ತು ಮರಗಳ ಮಾರಣ ಹೋಮಕ್ಕೆ ಅನುಮತಿ ನೀಡಿದ್ದಾರೆ ಅಧಿಕಾರಿಗಳು. ಈ ವಿಚಾರವಾಗಿ ಮಾಧ್ಯಮದೊಂದಿಗೆ ಮಾತನಾಡಿದ ಪರಿಸರವಾದಿಗಳಾದ ಭಾನುಮೋಹನ್ ರವರು, ಯಾರ ಗಮನಕ್ಕೂ ಬಾರದೆ ಮುಂಜಾನೆ ವೇಳೆ ಮರ ಕಡಿದಿರುವುದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಸೇರಿ ಸಭೆಯನ್ನ ನಡೆಸಿ ಹೋರಾಟದ ರೂಪುರೇಷೆ ನಡೆಸುವುದಾಗಿ ತಿಳಿಸಿದ್ದಾರೆ. ಈ ಕುರಿತಂತೆ ಸಾರ್ವಜನಿಕರು ಸಹ ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳ ಈ ಕ್ರಮವನ್ನ ಖಂಡಿಸಿದ್ದಾರೆ.
ಸರಿ, ಪ್ರಪೋಸಲ್ ಬಂದಿತ್ತು ಮರಗಳನ್ನ ಕಟ್ ಮಾಡಿ ರಸ್ತೆ ಅಗಲೀಕರಣಕ್ಕೆ. ಆಗ ನನ್ನ ಮುಂಚಿತವಾಗಿ ಗಮನಕ್ಕೆ ಬಂದಿದ್ದರಿಂದ ನಾನು ಅರ್ಜಿ ಕೊಟ್ಟು ತಡೆದಿದ್ದೆ, ಯಾವುದೇ ಕಾರಣಕ್ಕೂ ಮರಗಳನ್ನ ಕಟ್ ಮಾಡಿ ಅಭಿವೃದ್ಧಿ ಮಾಡೋದು ಬೇಡ, ಯಾಕೆಂದರೆ ಅಲ್ಲಿ ಫುಟ್ಪಾತ್ ಆ ಕಡೆ ಈ ಕಡೆ ದೊಡ್ಡದಾಗಿತ್ತು, ಅದನ್ನು ಬಳಸ್ಕೊಂಡು ಮಧ್ಯ ಈ ನಮ್ಮ ಕೋರ್ಟ್ ಮುಂಭಾಗ ಇದೆಯಲ್ಲ ಆ ರೀತಿ ಮಾಡಿ ಅಂಥೇಳಿ ನಾನು ಇದು ಮಾಡಿದ್ದೆ. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ಉಳಿದಿತ್ತು. ಆದರೆ ಈಗ ಏಕಾಏಕಿ ಯಾವಾಗ ಇದನ್ನು ಕೈಗೆತ್ಕೊಂಡ್ರು, ಯಾವಾಗ ಇದನ್ನು ಮರಕ್ಕೆ ಗುರ್ತು ಮಾಡಿದ್ರು ನಮ್ಮ ಗಮನಕ್ಕೆ ಯಾರ ಕಡೆಯಿಂದನೂ ಇಲ್ಲ, ಪಬ್ಲಿಕ್ಕಿಂದನೂ ಗೊತ್ತಾಗಿಲ್ಲ, ಇಲ್ಲ ಅರಣ್ಯ ಇಲಾಖೆಯಿಂದನೂ ಗೊತ್ತಾಗಿಲ್ಲ. ಮತ್ತು ಮೊದಲನೇದಾಗಿ ಹಿಂದೆ ಇದ್ದಂಥ ಅರಣ್ಯ ಅಧಿಕಾರಿಗಳು ಒಂದು ಮರ ಹರಾಜಿರುವಾಗ ನಮ್ಮಂಥವ್ರನ್ನ ಕರ್ಕೊಂಡೋಗಿ, ಕೆಲವರು ನಾವೇ ಅಂತಲ್ಲ, ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಲ್ಲಿ ಸಿಗ್ತಾರೆ ಪರಿಸರವಾದಿಗಳು ಇರ್ಬೋದು, ಸಾರ್ವಜನಿಕರನ್ನ ಹವಾಲುಗಳನ್ನ ತಗೊಂಡು ಈ ಮರ ಕಡಿಬೇಕಾ ಬೇಡವಾ ಅಂತ ಮಾಡ್ತಾಯಿದ್ರು. ಆದರೆ ಇತ್ತೀಚೆಗೆ ಬಂದಂಥ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಕೆಲಸ, ಈ ರಾಜಕಾರಣಿಗಳ ಬಕೆಟ್ ಹಿಡಿಯೋ ಅಂಥ ಕೆಲಸ ಮಾಡಿಕೊಂಡು ಈ ಥರ ಪರಿಸರನ ಹಾಳು ಮಾಡಿದ್ದಾರೆ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಮರಗಳನ್ನ ಒಂದು ಮರ ಆಗಲಿ, ಇಪ್ಪತ್ತು ಮರ ಆಗಲಿ, ಐವತ್ತು ಮರ ಆಗಲಿ ಸಾರ್ವಜನಿಕರ ಗಮನಕ್ಕೆ ತರಬೇಕು. ಪೇಪರಲ್ಲಿ ಎಲ್ಲ ಒಂದು ಮೂಲೆಯಲ್ಲಿ ಇಷ್ಟಾಗಲ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ನಾವು ದಿನ ಪೇಪರ್ ನೋಡೋದಕ್ಕಾಗುತ್ತಾ? ಹಾಗಾಗಿ ನಮ್ಗೆ ಗಮನಕ್ಕೆ ತರದೆ ಈ ರೀತಿ ಕೆಲಸ ಮಾಡಿರೋದ್ರಿಂದ ಇವ್ರು ಏನೋ ಬೇಕು ಅಂತೇಳಿ ಈ ರೀತಿ ಮರಗಳನ್ನ ಹನನ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಮರ ಕಟ್ ಮಾಡಿ ಅಲ್ಲಿ ರಸ್ತೆ ಅಗಲೀಕರಣ ಮಾಡಿದ್ರೆ ಎಷ್ಟು ದೂರ ಆ ಕಡೆ ಗೌರ್ಮೆಂಟ್ ಗೆಸ್ಟ್ ಹೌಸ್ ಹಿಂಭಾಗ ಜೆ ಪಿ ಪ್ಯಾಲೇಸ್ ರೋಡಲ್ಲೂ ಕೂಡ ಈಗ ಒಂದು ನಾಲ್ಕು ವರ್ಷದಿಂದ ನಲವತ್ತು ಮರ ಕಟ್ ಮಾಡಿದ್ರು. ಆನಂತರ ಮರ ನೆಡ್ತೀನಿ ಅಂದರು, ಎರಡು ವರ್ಷ ಆದರೂ ನೆಡಲಿಲ್ಲ. ಆಗ ನಾವು ಇದ್ರ ಬಗ್ಗೆ ವಿಚಾರಿಸಿದಾಗ ಅಲ್ಲಿನ ಮಹಾನಗರ ಪಾಲಿಕೆಯವರು ಇಲ್ಲ, ಇದು ವಿ ಐ ಪಿ ರೋಡು ಮಾಡೋದಕ್ಕಾಗಲ್ಲ ಅಂದರು. ಈಗ ಈ ರಸ್ತೆಯಲ್ಲಿ ಕಟ್ ಮಾಡಿದಾಗ ಮಾಡಿ ಮತ್ತೆ ಏನಕ್ಕೆ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಅಲ್ಲಿಂದ ಹಿಂಗೆ ರೋಡ್ ಲಿಂಕ್ ಮಾಡೋದಕ್ಕೆ ಮಾಡ್ತಿದ್ವಿ, ಮಧ್ಯೆ ಡಿವೈಡರ್ ಮಾಡ್ತೀವಿ ಅಂತ ಹೇಳ್ತಾರೆ. ಎಷ್ಟು ಅವೈಜ್ಞಾನಿಕವಾಗಿ ಮಾತಾಡ್ತಾರೆ ಕೇಳಿ. ಆ ಕಡೆ ಈ ಕಡೆ ಮರ ಇದೆ, ಉಳಿಸ್ಕೊಂಡು ಮಾಡೋದನ್ನ ಬಿಟ್ಟು ಇವ್ರು ಅದನ್ನ ಕಡ್ದು ಮತ್ತೆ ನಾವು ಮಧ್ಯದಲ್ಲಿ ಗಿಡ ನೆಡ್ತೀವಿ ಅಂತಾರೆ. ಮಧ್ಯದಲ್ಲಿ ಗಿಡ ನೆಡೋದು ಬರೀ ಶೋ ಗಿಡ ಸ್ವಾಮಿ, ಬೇರೆ ಮರ ನೆಟ್ರೆ ರೋಡ್ ಹಾಕ್ತವ್ರು ಬಿಡೋದಿಲ್ಲ. ಯಾಕೆ ಈ ರೀತಿ?